ಆನಂದವೋ ಪರಮಾನಂದವೋ ಆನಂದವೋ ಪರಮಾನಂದವೋ ಆನಂದ. ಅಬಾ, ನನ್ನ ಹಳೆಯ ಆಸ್ಪತ್ರೆ ಭಾರಿ ಕಟ್ಸ್ಯಾರ. ಎಷ್ಟು ದೊಡ್ಡದೈತ್ರಿ. ಒಂದ್ ಕೆಲಸ ಮಾಡ್ತೀನಿ, ಇನ್ ನಡಬರಕ್ ಒಂದ್ ಗಾಡಿ ಕಟ್ಟಿ ಬಿಡ್ತೀನಿ. ಈ ಕಡೆ ಖಾನಾವಳಿ, ಆ ಕಡೆ ಆಸ್ಪತ್ರೆ. ಇಲ್ಲಿ ತಿನ್ನೋದು, ಅಲ್ಲಿ ವಾಂತಿ ಮಾಡ್ಕೊಳ್ಳೋದು, ಅಲ್ಲಿ ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಳ್ಳೋದು. ಭಾರಿ ಆತ್ಲ. ಒಲ್ಲೆ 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 ಒಲ್ಲೆ. ಇಲ್ಲೊಂದ್ ಗಂಟೆ ಐತಲ್ಲ ಖಾನಾವಳಿ ಇದ್ದಂಗ. ಅಲ್ಲಪ್ಪ. ಏ ಅಸಹ್ಯ.
ಏ ಬರ್ರಿ,
ವಲ್ಲಪ್ಪ.
ಏ ಬರ್ರಿ,
ಏನ ಅಂತವಲ್ಲಪ್ಪ.
ಏ ಏನಾಗಲ್ಲ ಬರ್ರಿ.
ಏ ಅಸಹ್ಯ, ನೀ ಏನಾಗಲ್ಲಪ್ಪ, ಒಳಗ ಹೋದ್ರೆ ಆಗೋದಿಲ್ಲ ನನಗ.
ಏ ಬರ್ತೀರ ಇಲ್ಲ ನೀವ?
ಅಲ್ಲಪ್ಪ, ಒತ್ತಾಯ ಮಾಡಿ ಕರ್ಕೊಂಡು ಹೋಗೋರ ಹೆಂಗ ನೀವು?
ಏ ನನ್ ಕತ್ ಹಂಗೆ ಇರತ್, ಬರ್ರಿ.
ನೀ ಇರೋದ ಹೆಂಗ?
ಹಾ
ಇರೋದ ಹೆಂಗ ಐತಿದು?
ಹಾ
ಯಾರಪ್ಪ ನೀವು?
ಹೌದು, ನಾನ ಇಲ್ಲೆಲ್ಲ ನಾವ
ಹಾ, ಏನ್ ಎಲ್ಲ ನೀವೇ?
ಕಾಂಪೌಂಡ್ರು ನಾನು.
ಓ, ಕಾಂಪೌಂಡ್ರ್.
ಹಾ
ಕಾಂಪೌಂಡ್ರ್ ಹೆಂಗಿರ್ಬೇಕ ಅಂದ್ರೆ ಏನು? ಡಾಕ್ಟರ್ ಹೆಂಗಿರ್ಬೇಡ, ಪೇಷಂಟ್ ಹೆಂಗಿರ್ಬೇಡ? ಆ
ಹೌದ್, ನೀವ್ ಯಾರ? ಯಾರ್ ಬೇಕಾಗಿತ್ತ?
ನಾನು ಖಾನಾವಳಿ ಮಾಲಕ್ ದೇವಣ್ಣವ್ರಂತ.
ಹ್ಮ್ ಓ, ಖಾನಾವಳಿ ಮಾಲಕ್ರ?
ಕೆಡಿಸ್ತೀಯ ಮುಖ ನಾನು?
ಮತ್ತ ಏನಾಗ್ಬೇಕಿತ್ತ? ಏನ ಆಪರೇಷನ್ ಮಾಡ್ಬೇಕಿತ್ತ ನಿಮ್ದು?
ನನಗೇನು ಆಪರೇಷನ್ ಬೇಕಾಗಿಲ್ಲ.
ಮತ್ತ ಯಾರು ಡಾಕ್ಟ್ರ?
ಒಳಗ ಅದಾರನ ಡಾಕ್ಟರ್? ನಾನು
ನೀವ್ಯಾರ?
ಡಾಕ್ಟರ್ ಮಾವ.
ಓ, ನಮ್ಮವ.
ಓ, ನಿಮ್ಮ ಮಾವ ಅಲ್ಲ, ಡಾಕ್ಟರ್ ಮಾವ ನಾನು.
ಮತ್ತ ಏ ಇಲ್ಲಿ ನಾವ ಡಾಕ್ಟರ್ ಇದ್ದಂಗ.
ಹಾ, ನಾ ನಿಮ್ಮ ಮಾವ ಡಾಕ್ಟರ್ ಮಾವ.
ಓ, ನಮ್ಮವ ಅಲ್ಲ. ಹಾ ಡಾಕ್ಟ್ರ್ ಯಾವ ಡಾಕ್ಟ್ರಿ?
ಹಾ, ಅದಾರೇನ ಅವ್ರು? ಅವ್ರ ಯಾರ ಹೆಸರೇನು? ಪಡ್ದೀಪ ಪಡ್ದೀಪ
ಪಡ್ರಿಪ್ಪ ಪಡ್ರಿಪ್ಪ, ಯಾರು ಪಡ್ರಿಪ್ಪ ಪಡ್ರಿಪ್ಪ?
ಪಡ್ರಿಪ ಅಲ್ಲ ಮರೆ, ಪಡ್ದೀಪ ಪಡ್ದೀಪ.
ಮತ್ತ ಓ, ಪ್ರದೀಪ್ ಡಾಕ್ಟ್ರ್ ಅದಾರಲ್ಲ.
ಹಾ, ಅದಾರ.
ಹಾ, ಒಳಗ ಮಾಡಕತ್ತಾರ.
ಏನ್ ಮಾಡಾಕತ್ತಾರ? ಏನ್ ಮಾಡಕತ್ತಾರ?
60 ವರ್ಷ ಮುದುಕಿಗೆ ಮಾಡಕತ್ತಾರ.
ಏನು ದವಾಖಾನೆ ಐತೋ ಲಾಡ್ಜಿಂಗ್ ಐತೋ, ಏನ್ ಮಾಡಕತ್ತಾರ?
60 ವರ್ಷ ಮುದುಕಿಗೆ ಯಾರಿಗೇನೋ ಬಂದೈತಿ, ಅದಕ್ಕ ಆಪರೇಷನ್ ಮಾಡಕತ್ತಾರ.
ಹಾ, 60 ವರ್ಷ ಮುದುಕಿ ಹೆರಿಗೆ ನೋವ.
ಹಾ,
ಈ ವಯಸ್ಸಿನಾಗ ಮುದುಕಿ ತಿಂಡಿಯರ್ ಎಷ್ಟಿರ್ಬೇಕು?
ಹೋಗು ಡಾಕ್ಟರ್ ಹೇಳು, ನಿಮ್ಮ ಮಾವಾರು ಬಂದಾರ ಹೊರ ಬರಕ್ ಹೇಳು.
ಹಾ ಡಾಕ್ಟ್ರ, ನಮ್ಮ ಮಾವರು ಬಂದರ್ ಬರ್ರಿ ಅಂತೇಳ.
ಏನ್ ಎಲ್ಲಾರು ಹಿಂಗ ಗಂಟು ಬಿಡ್ತಾರ ಹೆಂಗ? ಅಪ್ಪ ಡಾಕ್ಟರ್ ಮಾವ
ಓ ಡಾಕ್ಟರ್ ಮಾವಲ್ಲ, ಆಯ್ತು ಕರಿತಾನೆ. ಇಲ್ಲಿ ಕುಂದ್ರಬಾರ್ದು, ಹೊರಗ ಚಪ್ಪಲ್ ಬಿಡ್ತೀವಲ್ಲ ಅಲ್ಲಿ ಕುಂದ್ರಿ ಕರಿತೀನಿ.
ನೀ ಒಳ ಕುಂದ್ರಲೆ ಚಪ್ಪಲ್. ಏ ನೀನ್ ಆಮೇಲೆ ನೋಡ್ಕೊ ತುಂಬಾ ನಿನಗೆ ಐತಿ ನಿನಗೆ. ಬಾರಿ ಕಳಿಸ್ತೇನೆ, ಬಾರಿ ಕಳಿಸ್ತೇನೆ. ಬರ್ಲಿ ಬರ್ಲಿ ಬರ್ಲಿ. ಅಲ್ಲ ಆ ಡಾಕ್ಟರ್ ಇದೀಪ ನೀನೀಗ, ಮುಂದೆ ಕುಂದ್ರು ತಪ್ಪಾಗತ್ತದು. ಮತ್ನಾಗ ಏನ್ ಬೆಳತ್ರ ಕಿದ್ನೆ ಮಾಡಲ್ಲ ಹೆಂಗ? ವಯಸ್ಸಾದ ಜೀವ ಇದು. ಮೊದಲ ಮೊಣಕಾಲ್ದಾಗ ಶಕ್ತಿನಿಲ್ಲ, ಮ್ಯಾಗ ಕೆಳಗ ಕೆಳಗ ಮ್ಯಾಗ ಹೆಂಗ ಹಿಂಗ್ ಮಾಡಿದ್ರೆ ಹೆಂಗ ನೀವು?
ರೀ, ನಾನ್ ಗೊತ್ತಿಲ್ಲಲ್ಲ, ಹಿಂಗ್ ಕಾಲ್ ಕೆಳಗ್ ಬಿಟ್ಕೊಡ್ರಿ.
ಹಂಗ ಬಿಡಿಸ್ ಹೇಳದನ್ನ. ಖಾನಾವಳಿ ಗಲ್ಲೆ ಪೆಟ್ಟಿ ಮ್ಯಾಗ ಕುಂತು ಕುಂತು ರೂಢ ಆಗ್ಬಿಟ್ಟೈತೆ ನನಗ, ಅದಕ್ಕೆ ಹಿಂಗ್ ಕುಂತೇನೆ.
ಹೌದು, ಏನಾಗೈತಿ? ಯಾಕೆ ಆಸ್ಪತ್ರೆಗೆ ಬಂದ್ರಿ? ಬರ್ರಿ, ಚೆಕ್ ಮಾಡ್ತೇನೆ ಬರ್ರಿ.
ಏ ಯಪ್ಪ ಬಾಯ್, ನಾ ಆರಾಮದೀನಿ. ಏನ ಆರಾಮ?
ಆರಾಮದಿರಿ? ಆರಾಮಿದ್ದ ಆಸ್ಪತ್ರೆಗೆ ಬಂದ್ರೆ ಛತ್ರಿ ಯಾಕೆ ಹಿಡಿದ್ರಿ?
ಹೌದು, ನಾವ್ ಹಂಗ. ಆ
ಇದು ಆಸ್ಪತ್ರೆ, ಇಲ್ಲಿ ಬಿಸಿಲು ಬರುದಿಲ್ಲ, ಮಳೆನೂ ಬರುದಿಲ್ಲ. ಇಲ್ಲ ಸರ್ ಅದನ್ನ.
ಹೊರಗೆ ಹೊರ ಬಿಸಿಲು ಭಾಳ ಇತ್ತು, ಇಳಿಸ್ಬೇಕಾ?
ಹಾ,
ಅಯ್ಯೋ, ಇಲ್ಲೇ ಕೇಳ್ಕೊಂಡು ಕೆಲಸ ಹಂಗೆಲ್ಲ ಇಳಿಯಂಗಿಲ್ಲ ಇದು.
ಯಾಕೆ ಮತ್ತೆ
ಯಾಕ ಇಳಿಸ್ಬೇಕಾ ಈಗ? ಇಲ್ಲೇ ಐತಲ್ಲ.
ಏನ್ರಿ ಇದು ವಿಚಿತ್ರ ಹಿಂಗಂದ್ರೆ?
ಏ ಹಿಂಗಪ್ಪ, ಇದಕ್ಕ ಏರ್ಸ್ಬೇಕಂದ್ರ ಬಾಟ, ಇಳಿಸ್ಬೇಕಂದ್ರ ಪ್ಯಾರಾಗನ್.
ಹಾ, ಎರಡು ಕಂಪನಿ.
ನಾವು ನಮ್ದೆಲ್ಲ ಆಡಾಡ ನಡೀತೀವಿ, ಒಂದು ನಡೆಯಂಗಿಲ್ಲ.
ಹೌದೌದು, ಏನಾಗಿತ್ತು? ಆಸ್ಪತ್ರೆಗೆ ಯಾಕೆ ಬಂದ್ರಿ?
ಆಸ್ಪತ್ರೆ ಅಲ್ಲ, ನಾ ಯಾರು ಗೊತ್ತಾಗಿಲ್ಲ?
ಯಾರು?
ನಾನು ನಿಮ್ಮ ಮಾವ.
ನಮ್ಮ ಮಾವ?
ಹಾ ಏ ಖಾನಾವಳಿ, ಖಾನಾವಳಿ ದೇವಣ್ಣ ರೀ.
ಯಾವ ಮಾವ್ರಿ? ಓ
ದೇವಣ್ಣ ದೇವಣ್ಣ.
ಓ, ನಮ್ಮ ಖಾನಾವಳಿ ದೇವ್. ಏನಿಲ್ಲ, ಹೋಗಪ್ಪ ನೀನು ಹೋಗು.
ಯಾಕೆ ಬಂದ?
ನೀವು ಗಂಟೆ ಹೊಡೆದ್ರಲ್ಲ ಅದಕ್ಕೆ ಬಂದ. ಅದನ್ನ ಹೊಡಿಬೇಡ್ರಿ, ಅದನ್ನ ನೋಡಿದ್ರೆ ಅವ ಬರ್ತಾನ.
ಹಂಗನ ಅದ ಹಂಗೆ ಈಗ ಖಾನಾವಳಿ ದೇವನ
ಹಾ, ಅದು ಒಂದು ಸಿಗ್ನಲ್. ಓಹೋ, ಖಾನಾವಳಿ ದೇವಣ್ಣವರು. ಮತ್ತೇನ್ ಆರಾಮದ್ರಿ? ಈ ಕಡೆ ಯಾಕ್ ಬಂದ್ರಿ?
ಆರಾಮದಿ ಯಾಕೆ ಹಿಂಗ ನೋಡಿದ್ರು ಮಾಡಿದ್ದು ಮಾಡಿಸ್ಕೊಂಡಿದ್ದಲ್ಲ ಮರ್ತ ಬಿಡು.
ಏನ್ ಸಮಾಚಾರ? ಏನ್ರಿ ಅದು?
ಏ ಸಹಾಯ ಉಪಕಾರ ನೀನು ಓದಬೇಕಾದ್ರೆ ನೀನು ರೊಕ್ಕ ಕೊಟ್ಟಿದ್ದೆ, ಕೊಟ್ಟಿದ್ನಲ್ಲ, ಬರ್ತಿಲ್ಲ.
ಓ ಹೌದು, ಕೊಟ್ಟಿದ್ರಲ್ಲ. ಹೌದು.
ನನ್ನ ಮಗಳನ್ನ ನಿನ್ನ ಕೊಟ್ಟು ಮದುವೆ ಮಾಡ್ಬೇಕಂತ ಮಾತುಕತೆ ಆಗಿತ್ತು.
ನಿಮ್ ಮಗಳ ನನಗ್ ಕೊಟ್ಟು ಮದುವೆ ಮಾಡ್ದ?
ಹಾ
ಯಾರ್ ನಿಮ್ ಮಗಳು?
ಮಾಡ್ತೇನೆ. ಅದೇ ನೀವಿಬ್ರು ಸಣ್ಣರಿದ್ದಾಗ ಜಾತ್ರೆ ಕರ್ಕೊಂಡು ಹೋಗ್ತಿದ್ದೆ, ಇಬ್ರಿಗೊಂದು ಪುಗ್ಗ ಕೊಡ್ತಿದ್ದೆ.
ಹಾ ಹಾ,
ನಿನ್ ಪುಗ್ಗ ಹೊಡ್ಕೊಂಡು ನನ್ನ ಮಗಳ ಪುಗ್ಗ ಗಂಟು ಬೀಳ್ತಿದ್ದಿ.
ಗೊತ್ತಾಗ್ಲಿಲ್ಲ.
ಏ ಚೆನ್ನವ ಚೆನ್ನವ
ಓ ಚೆನ್ನವ್ವ,
ಡಣ್ಣ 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 ಅಂತ ಬಾರಿಸ್ತಿರಲ್ಲ, ಒಳಗ ಪೇಷಂಟ್ ಅದಾವ, ಡಿಸ್ಟರ್ಬ್ ಆಗಂಗಿಲ್ಲ. ಇನ್ನೊಮ್ಮೆ ಬಾರಿಸ್ಬೇಡ್ರೆ, ಹೇಳಕತ್ತೀನಿ, ಇನ್ನೊಮ್ಮೆ ಬಾರಿಸ್ಬೇಡ್ರಿ.
ಅದನ್ನ ಬಾರಿಸ್ಬೇಡ್ರಿ.
ಗೊತ್ತಾಯ್ತು. ಗಂಟೆ ಬಾಸ್ರ ಬರೋಣ, ಇನ್ಮೇಲೆ ಗಂಟೆ ಬಾಸ್ರ ತಗೋಣ ಬಂದ್ಬಿಡು. ಅದ ನನ್ನ ಮಗಳನ್ನ ನಿನ್ನ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಮಾತುಕತೆ ಆಗಿತ್ತಲ್ಲ.
ನಿಮ್ ಮಗಳನ್ನ ನನಗ್ ಕೊಟ್ಟು ಮದುವೆ ಮಾಡ್ಬೇಕಂತ ಮಾತುಕತೆ ಆಗಿತ್ತ? ನೀವೇನೋ ಹೇಳ್ತೀರಿ, ಆದ್ರೆ ಸದ್ಯ ನನಗ್ ಮದುವೆ ಮಾಡ್ಕೊಳಕ್ ಮನಸ್ಸಿಲ್ಲಲ್ಲ.
ಏ ನಿನಗ್ ಮನಸ್ಸಿಲ್ಲ ಅಂದ್ರೆ ನನಗ್ ಮನಸ್ಸೈತಲ್ಲ.
ಹೌದು, ನಿನಗ್ ಮನಸ್ಸಿದ್ರ ಮುಗೀತಾ, ನನಗೂ ಮನಸ್ಸಾಗ್ಬೇಕಲ್ಲ.
ಹಾ, ಯಾಕೆ ಯಾಕೆ ಒಲ್ಲೆ?
ಯಾಕಂದ್ರೆ ನಾನು ಈಗ ಡ್ಯೂಟಿ ಜಾಯಿನ್ ಆಗಿನಿ, ಒಂದ್ 15 ದಿವಸ ಆಯ್ತು. ಇನ್ನು ದುಡ್ಡು ಮಾಡ್ಬೇಕು, ಹೆಸರು ಮಾಡ್ಬೇಕು, ಪೇಷಂಟ್ಗಳು ನೋಡ್ಕೊಳ್ಬೇಕು, ಆಮೇಲೆ ಮದುವೆ ವಿಚಾರ.
ಇಷ್ಟ ಅದಕ್ಕೆ ಯಾಕೆ ವಿಚಾರ ಮಾಡ್ತಿ?
ಹಾ
ಈಗ ನಿನಗ ರೊಕ್ಕ ಬೇಕಂದ್ರ ನಾ ಕೊಡ್ತೀನಿ.
ಹಾ
ಈಗ ಆಸ್ಪತ್ರೆ ಕಟ್ಟಿಸ್ಬೇಕಂದ್ರ ಖಾನಾವಳಿ ಪಕ್ಕದ ಜಾಗ ಐತಿ, ಅಲ್ಲಿ ಆಸ್ಪತ್ರೆ ಕಟ್ಸ್ಕೊ.
ಹಾ ಹಾ,
ಇನ್ನ ಪೇಷಂಟ್ಗಳು ಬೇಕಂದ್ರ ನೋಡಪ್ಪ, ನಮ್ ಖಾನಾವಳಿಗೆ ಯಾರು ಊಟ ಮಾಡ್ತಾರ ಅವ್ರೆಲ್ಲ ನಿನ್ ಕಡೆ ಬರಂಗ ನಾ ಮಾಡ್ತೀನಿ.
ನಿಮ್ ಖಾನಾವಳಿ ಊಟ ಮಾಡಿದ್ರೆ ನನ್ ಕಡೆ ಬರೋಂಗ್ ಮಾಡ್ತಾರೆ,
ಹಾ, ನಿನಗೇನ್ ಪೇಷಂಟ್ ಬಂದ್ರ ಆತು.
ಹಂಗೆಂಗ?
ಏ ನಾ ಮಾಡ್ತೀನಿ, ನಿನ್ ಪೇಷಂಟ್ ಬೇಕಲ್ಲ.
ಓಹೋ ಹಾ, ಈಗ ನೀವೇನೋ ಹೇಳ್ತಿರ್ತಾರೆ, ಆದ್ರೆ ನಿಮ್ ಮಗಳದ್ ರೆಕಾರ್ಡ್ ಕೆಟ್ಟದಂತ ಕೇಳಿನಿ.
ಹಾ, ನಿನಗೆ ಗೊತ್ತಾತ ಈ ವಿಷಯ?
ಹೌದು,
ಹೌದು, ಅದು ನಾನೇ ಹೇಳ್ಬೇಕಾಗಿತ್ತು, ಅದು ಇನ್ನೊಬ್ರ ಕಡೆ ನಿನ್ಗೆ ಗೊತ್ತಾತ. ಹೌದು, ನನ್ನ ಮಗಳು ರೆಕಾರ್ಡ್ ಕೆಟ್ಟೈತಿ.
ಒಪ್ಕೋತೀರಲ್ರಿ?
ಏ ಒಪ್ಕೋಬೇಕು, ಇದ್ದ ವಿಷಯ ಇದ್ದಂಗೆ ಹೇಳ್ಬೇಕು. ಅದ್ರಾಗ ಏನೈತಿ, ರೆಕಾರ್ಡ್ ಸ್ವಲ್ಪ ಕೆಟ್ಟೈತಿ, ಭಾಳ ಕೆಟ್ಟಿಲ್ಲ.
ಸ್ವಲ್ಪ ಕೆಟ್ಟರು ನಡೀತದ ನಂಗ.
ನಡೀತೈತಿ. ಅದ್ ಏನ್ ಗೊತ್ತನ, ನನ್ನ ಮಗಳು ಹಾಡು ಭಾಳ ಚಂದ ಹಾಡ್ತಾಳೆ.
ಹಾ,
ಯಾವ್ದ್ರ ಫಂಕ್ಷನ್ ಆತು, ಜಾತ್ರೆ ಆತು, ನನ್ನ ಮಗಳನ್ನ ಹಾಡ ಕರ್ಕೊಂಡ್ ಹೋಗ್ತಾರೆ.
ಹ್ಮ್ ಹ್ಮ್.
ಹಿಂಗ ಹಾಡು ಹಾಡುವಾಗ ಅಲ್ಲಿಗೆ ಇವ್ರು ಬಂದಾರ ನೋಡಪ್ಪ, ಬೆಂಗಳೂರಾಗ ಇರ್ತಾರಲ್ಲ ಅವರು, ಅಶ್ವಿನಿ ಅವರು ರೆಕಾರ್ಡಿಂಗ್ ಮಾಡ್ತಾರ.
ಓ, ಅಶ್ವಿನಿ ರೆಕಾರ್ಡಿಂಗ್ ಸ್ಟುಡಿಯೋದವ್ರು.
ಹಾ, ಅವ್ರು ಬಂದಾರ. ನನ್ನ ಮಗಳು ನೋಡಿ ಹಾಡು ಭಾಳ ಚಂದ ಹಾಡ್ತಾರೆ, ನೀವು ಬೆಂಗಳೂರಿಗೆ ಬಂದು ನಮಗೊಂದ್ ಎರಡು ಹಾಡು ಹಾಡ್ಕೊಡ ಅಂತ ಕರೆದಾರ.
ಹಾ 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 ಹಾ
ಈಕಿ ಹೋಗ್ಯಾಳ, ಆ ಸ್ಟುಡಿಯೋದಾಗ ಹಾಡು ಹಾಡಕತ್ತಾಳ. ಅರ್ಧ ಹಾಡಾಗೈತಿ, ಇನ್ನ ಅರ್ಧ ಹಾಡಬೇಕು, ಕರೆಂಟ್ ಹೋಗ್ಬಿಟ್ಟೈತಿ.
ಹಾ
ಅವಾಗ ಜನರೇಟರ್ ಶುರು ಮಾಡ್ಯಾರ. ಅವಾಗ ಸ್ವಲ್ಪ ಹಾಡಕತ್ತಾಗ ರೆಕಾರ್ಡ್ ಕೆಟ್ಟು ಬಿಟ್ಟೈತಿ.
ಹಾ,
ಅದಕ್ಕೆ ರೆಕಾರ್ಡ್ ಕೆಟ್ಟೈತಿ, ರೆಕಾರ್ಡ್ ಕೆಟ್ಟೈತಿ ಅಂತ ಹೇಳ್ತಾರೆ ಅಷ್ಟೇ, ಮತ್ತೇನು.
ಅದಲ್ರಿ ದೇವನವ್ರೆ, ನಿಮ್ ಮಗಳ ಕಾಲ್ ಜಾರಿದವಳಂತ.
ಹಾ ಹೌದು ಸರ್, ಹೇಳಿ.
ನಿಜ, ಕಾಲು ಜಾರಿದಂತೂ ನಿಜ.
ಏನ್ರಿ ಎಷ್ಟು ಸಲಸಾಗಿ ಒಪ್ಕೊಳ್ತೀರಿ?
ಆದ್ರೆ ನಿನ್ನೆ ಮದುವೆ ಯಾಕೇನ್ ತೊಂದ್ರೆ ಇಲ್ಲಪ್ಪ, ಆರಾಮದಾಕಿ.
ಅದಕ್ಕ ಆರಾಮದಳ?
ಕಾಲತ್ತ ಜಾರ ಹುಟ್ಟಿದ್ರೆ ಆರಾಮದಾಕಿ.
ಏ ಏನ್ರಿ ಹೇಳ್ತೀರಿ?
ಏನ ಇದ್ ವಿಷಯ?
ಕಾಲ್ ಜಾರ ಅಂತ ಮತ್ ನೀವ ಹೇಳ್ತಿರಲ್ಲ.
ಹೌದು, ಕಾಲು ಜಾರಳು. ಈಗ ನೋಡಪ್ಪ, ಮದ್ವೆ ವಿಷಯ ಮಾತಾಡ್ಬೇಕಾದ್ರೆ, ಮದ್ವೆ ಮಾಡ್ಬೇಕಾದ್ರೆ ಎಲ್ಲ ಇದ್ದ ವಿಷಯ ಇದ್ದಂಗೆ ಹೇಳ್ಬಿಡ್ಬೇಕು. ನಾ ಇದ್ದ ವಿಷಯ ಇದ್ದಂಗೆ ಹೇಳೋಣ. ನನ್ನ ಮಗಳು ಕಾಲ್ ಜಾರ ನೋಡಪ್ಪ.
ಅಂದ್ರ ಕಾಲ್ ಜಾರಿದಕ್ಕೆ ನಾನು ಮದುವೆ ಮಾಡ್ಕೋಬೇಕಾ?
ಆದ್ರೆ ಮದ್ವೆ ಆಗಿ ಏನ್ ತೊಂದ್ರೆ ಇಲ್ವಾ?
ತೊಂದ್ರೆ ಇಲ್ಲ.
ಹೌದು, ಅದೇನಾತಂದ್ರ ನಮ್ಮ ಮನ್ಯಾಗ ಬಚ್ಚಲ ಮನೆ ಐತಲ್ಲ, ಅದು ತಿಕ್ಲಾರ್ದ ಒಂದ್ 5-6 ದಿವಸ ಆಗಿತ್ತಪ್ಪ.
ಹಾ ಹಾ
ಪಾಚಿ ಕಟ್ಟಿಬಿಟ್ಟೈತಿ. ಪ್ರತಿ ಸಲ ಎಡಗಾಲ ಹಿಡಿಯಕ್ಕೆ ಯಾವತ್ತು ಬರಗಾಲ ಇಟ್ಬಿಟ್ಟಾಳ.
ಹಾ
ಪಾಚಿ ಮ್ಯಾಗ ಕಾಲ್ ಇಟ್ಬಿಟ್ರೆ ಕಾಲ್ ಜಾರಿ ಬಿಟ್ಟೈತಿ.
ಹಾ.
ಆದ್ರೆ ಕಾಲಿಗೇನು ತೊಂದ್ರೆ ಇಲ್ಲ, ಆರಾಮದ. ಕಾಲ್ ಜಾರಿ ಬಿಟ್ಟು ಬಿಟ್ರ ಅದು ಕಾಲ್ ಜಾರ ಮಾತ್ರ.
ಏ ಅದಲ್ರಿ, ನಿಮ್ ಮಗಳು ಯಾವಾಗ್ಲೂ ಬಸ್ ಸ್ಟ್ಯಾಂಡ್ ಒಳಗೆ ಇರ್ತಾರಂತ.
ನಾನೇ ಕಳಿಸ್ತೀನಿ.
ನೀವ ಕಳಿಸ್ತೀರ?
ಏ ಕಳಿಸ್ತೀನಪ್ಪ, ನಾ ಕಳಿಸ್ತೀನಿ.
ಎದಕ್ಕ?
ದಂಧೆ ಮಾಡಕ.
ದಂಧ ಮಾಡಕ್ಕ? ಏನ್ರಿ ದಂಧ ಮಾಡಕ್ಕೆ ನಾನ್ ಮದುವೆ ಮಾಡ್ಕೋಬೇಕಾ?
ಏ ಚಲೋ ಆತಲ್ಲ, ನೀ ನನ್ನ ಮಗಳ ಮದುವೆ ಆಗ್ಬಿಡು, ನೀನು ದಂಧೆ ಶುರು ಮಾಡು, ಇಬ್ರು ಸೇರಿ ಶುರು ಮಾಡು.
ಏನ್ ಚಲೋ ಆಗತ್ರಿ? ಅಂದ್ರ ನಾನು ಹೋಗ್ಲ?
ಅಲ್ಲ ಸರಿ, ನೀನ್ ದಂಧೆ ಏನ್ ತಿಳ್ಕೊಂಡಿ?
ಏನ್ ಹೇಳಕತ್ತೀರಿ ನೀವು?
ನಮ್ ಖಾನಾವಳಿ ಉದ್ಯೋಗ, ಅಲ್ಲಿ ಡ್ರೈವರ್ಗಳಿಗೆ ಕಂಡಕ್ಟರ್ಗಳಿಗೆ ಬುತ್ತಿ ಕೊಡಕ್ ಹೋಗ್ತಾಳ.
ಹಾ ಹಾ
ನಿನ್ ಕಾರ್ ಇರುತ್ತ, ಕಾರ್ನ ಕರ್ಕೊಂಡು ಹೋಗಿ ಅಲ್ಲಿ ಬಿಟ್ಟು ನೀನ್ ಹೋಗ್ಬಿಡು, ಆಕೆ ಬುತ್ತಿ ಕೊಟ್ಟು ವಾಪಸ್ ಬಂದ್ಬಿಡ್ತಾಳ.
ಹಾ.
ಇದ ಉದ್ಯೋಗ, ಇದ ದಂಧೆ.
ಅಂದ್ರ ಟಿಫಿನ್ ಕ್ಯಾರಿಯರ್ ಕೊಡೋದಕ್ಕೆ ನೀವು ದಂಧ ಅಂತೀರ?
ಹೌದು.
ಯಾವ್ದಾದ್ರು ಕಿರಿನ ಹೆಸರು ಇಟ್ಟಿರೋ ಪುಣ್ಯ.
ಇಲ್ಲಿ ಇಲ್ಲಿ ಈಗ ನನ್ನ ಮಗಳನ್ನ ಮದುವೆ ಆಗು.
ಏ ನೀವೆಲ್ಲ ಹೇಳ್ತೀರಿ, ನನಗೆ ಮದುವೆ ಮಾಡ್ಕೊಳಕ್ ಮನಸ್ಸಿಲ್ರಿ.
ನಿನಗೆಲ್ಲ ನನಗೈತಲ್ಲ ಮನಸ್ಸು, ನೀ ಮದುವೆ ಆಗು ನೋಡಿ. ಇಬ್ರು
ಡಣ್ಣ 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 ಅಂತ ಬಾರಿಸ್ತಿರಲ್ಲ, ಒಳಗ್ ಪೇಷಂಟ್ ಅದಾವ, ಡಿಸ್ಟರ್ಬ್ ಆಗಂಗಿಲ್ಲ. ಎಲ್ಲಿಂದ ಬರ್ತಾವ ಜೋಕ್ ಮಾರ್ಗಳು? ಡಣ್ಣ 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 ಅಂತ ಬಾರಿಸಂತ ಅವಾಜ್ ಮಾಡ್ತಾರ. ಇನ್ನೊಮ್ಮೆ ಅವಾಜ್ ಮಾಡೋ ಹೇಳ್ತೀನಿ ನಾನು. ಒಳಗ ಪೇಷಂಟ್ ಅದಾವ, ಡಿಸ್ಟರ್ಬ್ ಆಗಂಗಿಲ್ಲ. ಇನ್ನೊಮ್ಮೆ ಬಾರಿಸ್ರಿ ಹೇಳ್ತೇನೆ ನಾನು.
ನಾ ಆವಾಜ್ ಮಾಡಿದ್ನು, ಅವ ಆವಾಜ್ ಮಾಡಿದ್ನು. ಏ ಅವನ್ ಹೋಲ್ ಬಿಡು. ಈಗ ನೀನು ಮದುವೆ ಆಗು, ಇನ್ನು ನಿಂಗೆ ಎಷ್ಟು ರೊಕ್ಕ ಬೇಕು ಅಷ್ಟು ರೊಕ್ಕ ನಾ ಕೊಡ್ತೀನಿ, ನೀ ಸುಖವಾಗಿರ್ತಿ, ನನ್ನ ಮಾತು ಕೇಳು. ನನಗ ತಪ್ಪು ನಿಂದಲ್ಲ, ನಂದ ತಪ್ಪೈತಿ. ನನ್ನ ಕೈ ಸುಮ್ ಕುಂದ್ರಾಗಿಲ್ಲ, ಯಾವಾಗ ಏನಾರ ಬಡಿತನ ಇರ್ಬೇಕು ಇದಕ್ಕ.
ಮತ್ತ
ಈಗ ಇನ್ನೊಮ್ಮೆ ನಿನ್ನ ಗಂಟಿ ಬಾರಿಸಿದ್ರೆ ಮೆಟ್ಟಕೊಂಡು ಹೊಡೆದು
ಇದ ಮಾತ ಮಾತು ಮಾತಂಗಿರ್ಬೇಕು.
ಇದ ಮಾತು. ನಾ ಮಾತು ತಪ್ಪೋದೇ ಇಲ್ಲ.
ಇನ್ನೊಮ್ಮ ಬಾರಿಸಿದ್ರ,
ಆತು, ಈ ಸಲ ಬಂತ ನಿನಗ
ಮೆಟ್ಟು
ಬಂತಿರಿ ಈ ಸಲ ಗ್ಯಾರಂಟಿ.
ಇನ್ನೊಮ್ಮ ಬಾರಿಸಿದ್ರ,
ಮೆಟ್ಟು
ಇನ್ನೊಮ್ಮ ಬಾರಿಸಿದ್ರ.
ಏ ಅಲ್ಲಪ್ಪ, ಈಗ ನೋಡು, ಊರಾಗ ಮಂದಿ ಅದಾರಲ್ಲ, ಎಲ್ಲಾರು ಹೇಳ್ಬಿಡ್ತೀನಿ ಈಗ, ನನ್ನ ಮಗಳು ಡಾಕ್ಟರ್ ಹೆಂಡತಿ, ಡಾಕ್ಟರ್ ಹೆಂಡತಿ ಅಂತ.
ಏನಂತ? ಹಾ,
ಈಗ ನನ್ನ ಮಗಳು ನಿನ್ನ ಮದುವೆ ಅಲ್ಲ ಅಂದ್ರೆ ನನ್ನ ಮರ್ಯಾದೆ ಏನ ಬೇಡ, ಅದನ್ನ ವಿಚಾರ ಮಾಡಿ.
ತಪ್ಪು ನೋಡು ಒಂದ್ ಆಯ್ತು. ಈಗ ಮಾತಿನ ಪ್ರಕಾರ ನಡ್ಕೋಬೇಕು, ತಪ್ಪಾಗತ್ತಿಲ್ಲ ಅವಾಗ.
ಹೌದ, ನಡ್ಕೊಳಕ ತಪ್ಪದ.
ತಗೋ, ಇಕ್ಕಿರ್ಸ ಹೋಗ್ಬಿಡು,
ಮಾತಿತ್ತ ಕಡ್ಕೊಂಡಲ್ಲ.
ಇಕ್ಕಿರ್ಸ ಹೋದವ. ಏ ನೀನ್ ನಕ್ಕೊಂದ್ ಕುಂತಿಯಲ್ವ, ನಿನ್ ಮಾವ ಹೊಡ್ಯಾಕತ್ತಾನವ.
ಮತ್ ಏನ್ ಮಾಡ್ಲಿ, ನೀವೇ ಹೇಳಿದ್ರಲ್ಲ ಹೊಡೆದ್ ಹೋಗಂತ ಹೇಳಿ.
ಏನ್? ಹಾ, ಅದಕ್ಕ
ಪುಣ್ಯವ ಒಂದೇ ಏಟು ಹೊಡೆದೋಗೇನ.
ಹಾ
ಮೊನ್ನೆ ನಿಮ್ಮಂಗ ತಲೆ ತಿನ್ನಾಕತ್ತಿದ್ದ ಒಂದು.
ಹಾ ಏನ್ ಮಾಡ್ಯಾನ?
ಅವನಿಗೆ ಏನ್ ಮಾಡ್ಯಾನ ಗೊತ್ತ್ರೆ, ಕಿವಿಗೆ ಬಾಯಿ ಹಾಕ್ಬಿಟ್ಟನ, ಗೋನ್ ಹಿಂಗ ಆಗ್ಬಿಟ್ಟದ, ಕಿವಿ ಕಿತ್ಕೊಂಡು ಅವ್ನ ಬಾಯಾಗ ಹೋಗ್ಯದ.
ಅಪ್ಪ, ಅವನ್ ಸಾಹಸ ನಿಗಾ ವಿಚಾರ ಬೇಡ. ಅಲ್ಲ, ನನ್ನ ಮಗಳ ಮದುವೆ ಆಗ ಏ ನಿನಗೆ ಮನಸ್ಸಿಲ್ಲ ಅಂದ್ರೆ ನನ್ನ ಮನಸ್ಸು ಐತಲ್ಲ, ನಿನ್ನ ಮಾಡಿ ಹಣ
ಏನ್ ನನಗೆ ಮದುವೆ ಮಾಡ್ಕೊಳಕ್ ಮನಸ್ಸಿಲ್ರಿ?
ಆತ್ ಮುಗೀತು ಈ ಸಲ.
ಬಾರ ನಿಮ್ಮ ಅವ್ನ ಕೌಶಿಕ ಬರ್ರೇ, ನಿಮ್ಮ ಅವ್ನ ಗೂಡ್ರಿ ಸಿಂಗಿ. ಅವನು ಒಂದ್ ಹೊಡೆದಿ ಸಾಲದ ಹಾರಣ ಮಾಡ್ಕೊಂಡ್ ಬಂದ ಎಲ್ಲಾ ಪೇಷಂಟ್ಗಳದು. ಏನ ಅದು ತಂದು ಕೊಳ್ಳಿಗೆ ಹಾಕ್ತಿದ್ನು, ಎಲ್ಲಿಂದ ಒಂದೊಂದ ಇಕ್ಕರ್ಸಿದ್ನು. ಏ ಬರ್ಲೆ, ಹೊರ ಬರ್ಲೆ, ಹೇಳ್ತೀನಿ ನಿನಗೆ ಇದು ಸರ.
ಬಾರ್ಸ್ನಿ ಬರ್ತಾನ,
ಏನ್ ಮಾಡ್ತಾರೆ ಬಿಡ ಮಾರೇ.
ಇನ್ನೊಮ್ಮೆ ಬಾರ್ಸ್ ಬರ್ತಾನ.
ಏ ಅಪ್ಪ, ನನಗದೆಲ್ಲ ಬೇಡ, ದುಸ್ರಾ ಮಾತು ಬೇಡ, ನನ್ನ ರೊಕ್ಕ ಬೇಕು. ಇಲ್ಲ ಅಂದ್ರೆ ಸಣ್ಣ ಬಿಡೋ ಮಗ ಅಲ್ಲ ನಾನು. ಅಸಲ ಬಡ್ಡಿ ಚಕ್ರ ಬಡ್ಡಿ ಸಮೇತ ಇಡು ಹೋಗ್ತೀನಿ. ನನ್ನ ಮಗಳ ಮದ್ವೆ ಆಗ.
ಅಷ್ಟೇ ಹೌದಿಲ್ಲ, ಒಂದು ನೀವು ಕೊಟ್ಟ ರೊಕ್ಕಂತ ಬಡ್ಡಿ ಸಂಬಂಧ ವಾಪಸ್ ಕೊಡ್ಬೇಕು, ಇಲ್ಲ ಅಂದ್ರೆ ನಿಮ್ ಮಗಳ ಮದುವೆ ಮಾಡ್ಕೋಬೇಕು.
ಆಟ. ಹೌದು, ಆಟ ಆಟ ನೋಡು.
ಅಷ್ಟೇ ಹೌದಿಲ್ಲ?
ಹೌದು.
ಆಯ್ತು, ಇನ್ನೊಂದು ತಾಸು ಇಲ್ಲ ನಿಂದ್ರಿ, ನಿಮ್ಮ ಅಸಲು ಬಡ್ಡಿ ಚಕ್ರ ಬಡ್ಡಿ ಏನೇನೈತಿ ಎಲ್ಲ ತಕ್ಕ ಕೊಟ್ಟು ಬಿಡ್ತೀನಿ, ತಗೊಂಡೋಗು.
ಅಲ್ಲ, ನನ್ನ ಅಸಲ್ ಬಡ್ಡಿ
ಏ ದೇವನೂರ, ಏ ದೇವನೂರ, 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 ಸತ್ತಿಲ್ಲಲ್ಲ?
ಹೋದ.
ಸತ್ತ ಮೇಲೆ ಮಾತಾಡಕತ್ತೀನಿ ನೋಡ.
ಹತ್ತು ಮೇಲೆ ಮಾತಾಡಕತ್ತೀರಿ. ಏ ಐತ್ ಐತಿ, ಹೋಗಿದ್ದಂತ ತಿಳ್ಕೊಂಡಿದ್ದೆ. ನೋಡಪ್ಪ, ಇವನು ನನ್ನ ದೂರದ ಸಂಬಂಧಿಕ ಮಾವ ಆಗ್ಬೇಕು, ಹೆಣ್ಣು ಕೊಡ್ಬೇಕು ಅಂತ ಎಲ್ಲಿವರೆಗೂ ಬಂದನ.
ಹಾ ಸರ್,
ನನಗೆ ಮದುವೆ ಮಾಡ್ಕೊಳಕ್ ಮನ್ಸಿಲ್ಲ, ಅದಕ್ಕೆ ಇವನ್ ಸ್ವಲ್ಪ ಸರಿಯಾಗಿ ಟ್ರೀಟ್ ಮಾಡು. ನಾನು ಹೊರಗೆ ಪೇಷಂಟ್ ಅದಾವ, ನೋಡ್ಕೊಂಡ್ ಬರ್ತೀನಿ.
ಆಯ್ತು, ನೀವು ಹೋಗ್ಬನ್ನಿ ಸರ್.
ಓಕೆ.
ಈ ಚಿಂಪಾಂಜಿಗೆ ನಾ ಆಪರೇಷನ್ ಮಾಡ.
ಹಂಗೆಲ್ಲ ಅಳ್ಳಾಡ್ಬಾರ್ದಪ್ಪ, ಆಪರೇಷನ್ ನಡೆಯಕತ್ತೈತಿಲ್ಲ ಈಗ. ಏನ್ ನೀವು ಆಪರೇಷನ್ ಮಾಡಕ ಬಿಡಲ್ಲಪ್ಪ.
ಅದ್ರಾಗ ಆಪರೇಷನ್?
ನಿಮ್ಮಂತವ್ರಿಗೆ ಅದ್ರಾಗ ಮಾಡೋದು.
ಏ, ಇದೇನ್ ಆಸ್ಪತ್ರೆ ಐತು, ಕೊಲೆಗಡಕರ ಮನೆ ಐತು? ಅವ ನೋಡಿದ್ರ ಹಂಗ್ ಕಾಡ್ತಾನೆ, ನೀನ್ ನೋಡಿದ್ರೆ ಹಿಂಗ್ ಕಾಡಕತ್ತಿಲ್ಲ ಅಂತ.
ಹೌದು, ಏನದು ಗಲಾಟೆ ಆಗಿಂದ?
ನಿಮ್ಮ ಡಾಕ್ಟರ್ ಪಡೆಯ ನನ್ನ ಮಗಳ ಮದ್ವೆ ಆಗ ಒಲ್ಲೆ ಅಂದ, ಒಲ್ಲೆ ಅಂದ.
ಹಾ ಹಾ ಒಲ್ಲಂದ್ರ ಬೆಟ್ಟ ಬೆಟ್ಟ ಇಲ್ಲೇನು ಮನ್ಮತ
ಬೆಟ್ರ ಬಿಟ್ಟ ಇಲ್ಲ. ಯಾಕ?
ಮನ್ಮತ ಇಲ್ಲೇನು
ಏನ ಮನ್ ಮತ ಅಲ್ಲ, ಮಣ್ಣ ಮೆತ್ತ.
ಹೌದ್ರಿ, ನಮ್ಗೇನಾಗೈತಿ?
ಏನಾಗೈತೆ?
ಹಾ
ನನ್ನ ಮಗಳ ನಿನ್ ಕೊಟ್ಟು ಮದುವೆ ಮಾಡ್ಬೇಕು.
ಮಾಡಲ್ಲ.
ನನ್ನ ಮಗಳ ಏನಾರ ನಿನ್ ಕೊಟ್ಟು ಮದುವೆ ಮಾಡ್ಬೇಕು. ನನ್ನ ಮಗಳು ಒಳಗ ರೊಟ್ಟಿ ಬಡಿತಿರ್ಬೇಕು, ನೀ ಬಾಗಲ್ದಾಗ ಕುಂತು ಹೋಗೋರ್ ಬರ್ರಿಗೆಲ್ಲ ಹಿಂಗ ಮಾಡ್ಬೇಕ. ಓಣ್ಯಾಗಿನ ಮಂದೆಲ್ಲ ಮನೆ ಮುಂದೆ ಪಾಳಿ ಹಾಕಿರ್ತಾರ ನೋಡು.
ಓ ಕತ್ತು ನೋಡಿ ನನ್ನಕತ್ತೀರಿ ನೀವು.
ಆ
ನಿಂತಾಗ ಅಸ್ತ ಹಿಂಗ, ಮಕ್ಕೊಂಡ ಗಪ್ಪ ಇರ.
ಹಾ ಏನಾಗ್ತದ ಮರ್ರೆ? ಹೌದು, ಈ ಕತ್ತು ನೀನ್ ಹುಟ್ಟುವಾಲೆ ಹಿಂಗೈತು, ಹುಟ್ಟಿದ ಮೇಲೆ ಹಿಂಗಾತ?
ನಾವ್ ಹುಟ್ಟಬೇಕಾದ್ರೆ ಹಿಂಗೈತ್ ನೋಡ್ರಿ.
ಹುಟ್ಟಬೇಕಾದ್ರೆ ಹಿಂಗ.
ಹಾ ಹೇಳ್ರಿ.
ನಿಂಗ ಮಾತು ಕೇಳ್ತೀನಿ, ಬೇಜಾರಾಗಬೇಡ. ನಿಮ್ಮವ್ವ ಅದಾಳ ಏನ್ ಸತ್ತಾಳ?
ನಾವ್ ಹುಟ್ಟಬೇಕಾದ್ರೆ ನಮ್ಮ ಸತ್ತ ಹೋದ್ ನೋಡ್ರಿ.
ಅದು ನಿಜ. ಮಕ್ಕಳು ಹುಟ್ಟೋ ರೀತಿ ಹುಟ್ಟಿದ್ರೆ ತಾಯಿ ಅಂದ್ರೆ ಬದುಕೋದು ಕಷ್ಟ. ನೀ ಹೊರ ಬರುವಾಗ ನೀ ಮಾಡ್ಕೊಂಡ್ ಬಂದಿ, ಮತ್ತ ಆ ತಾಯಿ ಎಲ್ಲಿ ಉಳಿಬೇಕು? ಸಡ್ದ ಹೋಗಿರ್ತಾಳ. ಅಲ್ಲಲ್ಲಿ ಯಾವ ಡಾಕ್ಟ್ರ್ ಅಲ್ಲ, ಬ್ಯಾಡ ಬಿಡು. ಈ ವೆಲ್ಡಿಂಗ್ ಶಾಪ್ ಐತಿ, ಎರಡು ರಾಡ್ ಕೊಟ್ಟು ವೆಲ್ಡಿಂಗ್ ಎಲ್ಲ ಮಾಡಿಸ್ಬೇಕು ಬೇಡ?
ರಾಡಿಟ್ಟು ವೆಲ್ಡಿಂಗ್ ಮಾಡ್ಸಿದ್ರಿ, ರಾಡ ಮುಗ್ದವು.
ರಾಡ ಮುರ್ಬೇಕ ಇಲ್ಲ, ಯಾವ ಡಾಕ್ಟರ್ಗ ತೋರಿಸ್ಬೇಕ ಬೇಡ?
ಎಲ್ಲಾ ಡಾಕ್ಟರ್ ತೋರ್ಸಿ ನೋಡ್ರಿ, ಏನೇ ಇಲ್ಲ.
ಏನಲ್ಲಿಲ್ಲ. ನನ್ನ ಕಡೆ ಒಂದು ಗೌಂಟಿ ಔಷಧಿ ಇತ್ತು ಅಂತೇನು.
ನಿಮ್ ಕಡೆನೂ ಅದಾವ ಯಾವ್ದ್ರ ಅದು ಅಂಥದ್ದು?
ಹಾ, ನೀನು ಮಾಡಿದ್ರೆ ಹೇಳ್ತೀನಿ ನಾನು.
ಹೇಳ್ರಿ, ಮಾಡೋದೇನೈತಿ ನಿಂದ್ರಕಂದ್ರ?
ಏನಿಲ್ಲ, ಇಲ್ಲೇ ಕಾಂಪೌಂಡ್ ಹಿಂದೆ ಹೋಗು, ಅಲ್ಲಿ ಎರಡು ಹುಳ ಉಂಡಿ ಮಾಡ್ತೀನಿ, ಹಿಂಬ್ರಿ ಕುಡ್ಸ್ಕೊಂಡು ಹೋಗ್ತಿರ್ತಾವ.
ಹಾ ಹಾ
ಅವದನ್ನ ಒಂದು ಆರು ತೊಂಬ, ಬೆಳಗ್ಗೆ ಒಂದು ರಾತ್ರಿ ಒಂದು.
ಹಾ
ತುಪ್ಪದ ಇಲ್ಲಿ ಕೈ ಹಾಕುವ ಜೇನುತುಪ್ಪ, ಮತ್ತೆ ಜೇನುತುಪ್ಪನ ಆಗ್ಬೇಕ, ಮತ್ತೆ ಬೇರೆ ಆಗ್ಬಾರ್ದು. ಜೇನುತುಪ್ಪದಾಗ ಒಂದು ಉಂಡಿ ಇಡು, 5 ಬಳ್ಳ ಕಳ್ಸ್ಬೇಡ, ಒಂದ ಬಳ್ಳ ಬೆಳಗ್ಗೆ ರಾತ್ರಿ 2 ಸಲ ನಕ್ಕೊಂತ ಅಡ್ಡಾಡು.
ಹಾ ಯಾರು ನಿಮ್ಗ?
ನೀನ 3 ದಿವಸ ಆರಾಮ ಆಗ್ತಿರೋ ನೀನು.
ನಾಯಕ ಅರೆ ಯಾಕ?
ಇರ್ಲಿ. ಬಾ ನಮ್ ಖಾನಾವಳಿಗೆ.
ಯಾಕೆ ಮದುವೆ ಮಾಡ್ತಾರೆ ನಿಮ್ಮ ಮಗಳ ಜೊತೆ? ನಡ್ರಿ ಹೋಗ್ ನಡ್ರಿ.
ಏನ್ ಏ ಗಪ್ಪ, ಏನ್ ಮದ್ವೆ ಮಾಡಿಸ್ತಾರೆ?
ಮತ್ತ ನಿಮ್ಗೆ ಯಾಕೆ ಐತಲ್ಲ?
ಇಲ್ಲಿ ಪೇಮೆಂಟ್ ಎಷ್ಟು ಕೊಡ್ತಾರೆ? ಅಲ್ಲ, ಪೇಮೆಂಟ್ ಐತೆ ಅಂತ ಐತೆ.
ಏ ಡಾಕ್ಟರ್ ಡೈಲಿ ಕೊಡ್ತಾರೆ, ಡೈಲಿ ಡೈಲಿ ಡಾಕ್ಟರ್.
ಆ ಮಾತಾಡ್ತೀರಿ, ನಮ್ಮಂಗ ಮಾತಾಡ್ರಿ ಸ್ವಲ್ಪ.
ಯಾಕೆ ಏನಾತ್ರಿ
ಇಲ್ಲಿ ಬಿಡು, ಎಷ್ಟು ಕೊಡ್ತಾರ ಅವರು?
ನಿಮ್ಗೆ ಯಾಕೆ ಗೊತ್ತು?
ಅಲ್ಲ, ಅದಕ್ಕಿಂತ ಒಂದು 5 ರೂಪಾಯಿ ನಾ ಜಾಸ್ತಿ ಕೊಡ್ತೀನಿ.
ಹಾ ಯಾಕೆ ಮದುವೆ ಮಾಡ್ತಾರೆ?
ನಮ್ ಖಾನಾವಳಿ ಬಾರ.
ನಡ್ರಿ, ಆಗಿಂದ ಹೇಳಕತ್ತೀರಿ ಹೂನು.
ಏ ಮದ್ವೆಗಾದ್ರ ಅಲ್ಲಿ ತಾಸು ಹೇಳಕ್ ಯಾರಿಲ್ಲ ಅದಕ್ಕೆ.
ಮತ್ತೆ ಅದಕ್ಕ ನೀವ ಎಲ್ಲಿ ಬರ್ರಿ, ನಿಮ್ಗ 1000 ರೂಪಾಯಿ ಕೊಡುತ್ತೆ ಡೈಲಿ.
ಬಾ, ನೀ ಬರಂಗಿಲ್ಲ.
ನಾ ಬರಲ್ಲ.
ನೀನ್ ಹೆಂಗ್ ಕರ್ಕೊಂಡು ಹೋಗ್ಬೇಕು ನನಗೆ ಗೊತ್ತೈತಿಲ್ಲ.
ಏ ಅವ್ರೇ ಹುಬ್ಳಿಗೆ ಬಾ ಅಂತೀರಿ, ನಾವ್ ಬರಂಗಿಲ್ಲ.
ನೋಡ್,
ಅದು ನಡಿ.
ನಿನ್ ಜೀವ ಇಲ್ಲ ಮಗನ.
ಏ ಗೊತ್ತರಿ ನನ್ ಗಂಟಿ, ಅಯ್ಯೋ ನಂದಿಲ್ ಗಂಟೆ, ನಂದು ಗಂಟಿ ರೀ ನಂದು.